ಬಾ ಎಂಬಲ್ಲಿ ಎನ್ನ ಭವಳಿಯಿತ್ತಯ್ಯ, ಸಾ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ವಾ ಎಂದು ವಚಿಸುವರೆ ವಸ್ತು ಚೈತನ್ಯಾತ್ಮಕನಾದೆ, ಇಂತಿ ಬಸವಾಕ್ಷರತ್ರಯಗಳು ಎನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು ನಾನು ನೀನು ಬಸವ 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 ಎನ್ನುತ್ತಿದ್ದೆವಯ್ಯ ಗುಹೇಶ್ವರ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗುವೆಂದೆನಿಸಯ್ಯ. ತರಳಬಾಳು ಹುಣ್ಣಿಮೆ ಮಹೋತ್ಸವದ ಎಲ್ಲರ ಮನಸ್ಸಿನ ಕತ್ತಲೆಯನ್ನ ಕಳೆದು ಶರಣಪ್ರಜ್ಞೆಯ ಬೆಳಕನ್ನ ಮೂಡಿಸುವ ಮುಖಾಂತರವಾಗಿ ಎಲ್ಲರಿಗೆ ಆ ಮಹಾಗುರುಗಳ ಆಶೀರ್ವಾದ, ತರಳ ಬಾಳು ಅಂತನ್ನುವಂಥ ಆಶೀರ್ವಾದದ ಕಿರಣಗಳನ್ನು ಎಲ್ಲ ಕಡೆಯಲ್ಲಿ ಬಿತ್ತುತ್ತಾ ದಶಕಗಳಿಂದ ಈ ಕಾರ್ಯಕ್ರಮವನ್ನು ಅವ್ಯಾಹತವಾಗಿ ನಡೆಸಿಕೊಂಡು ಬರ್ತಾ ಇರ್ತಕ್ಕಂಥದ್ದು ತರಳಬಾಳು ಗುರುಪೀಠ. ಈ ಕಾರ್ಯಕ್ರಮದ ಶಿವಸಂಕಲ್ಪವನ್ನ ಪ್ರಾರಂಭ ಮಾಡಿದಂತಹ ಪೂಜ್ಯ ಮಹಾಸ್ವಾಮಿಗಳವರ ದಿವ್ಯ ಸನ್ನಿಧಿಯಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅವರ ಪರಂಪರೆಯಲ್ಲಿ ಈ ದಿನ ಆ ಜವಾಬ್ದಾರಿಯನ್ನ ನಿರಂತರವಾಗಿ ನೆರವೇರಿಸಿ ಲೋಕಹಿತಕ್ಕಾಗಿ ನಿರಂತರವಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಪರಮಪೂಜ್ಯ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸನ್ನಿಧಿಯಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ, ಈಗಾಗಲೇ ತಮ್ಮ ಆಶೀರ್ವಚನದಿಂದ ನಿಮ್ಮೆಲ್ಲರ ಉತ್ಸಾಹವನ್ನ ಮತ್ತೊಮ್ಮೆ ಪೂರೈಸಿಕೊಟ್ಟಂಥ ಪರಮಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು ಧಾರವಾಡ ಮುರುಘಾಮಠ ಅವರ ಶ್ರೀಚರಣಗಳಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಅಭಿಮಾನಿ ಬಂಧುಗಳು, ಮಾರ್ಗದರ್ಶಕರು, ಸಮಯ ಸಾಕಷ್ಟು ಇಲ್ಲದೆ ಇರೋದ್ರಿಂದ ಒಟ್ಟಾಗಿ ಅವರೆಲ್ಲರಿಗೂ ನಾನು ಒಟ್ಟಿಗೆ ನಮಸ್ಕಾರ ಹೇಳ್ತೇನೆ. ಸರ್ವಜ್ಞ ಹೇಳ್ತಾನೆ, ಊರೆಲ್ಲ ನೆಂಟರು ಕೇರಿ ಎಲ್ಲವೂ ಬಳಗ, ದಾರುಣಿಯ ಎನಗೆ ಕುಲದೈವವಾಗಿರಲು ಯಾರನ್ನು ಬಿಡಲಿ ಸರ್ವಜ್ಞ ಅಂತ. ಎಲ್ಲರನ್ನ ಹೇಳ್ತಾ ಕೂತ್ಕೊಂಡ್ರೆ ಅದೇ ಭಾಷಣ ಆಗ್ಬಿಡುತ್ತೆ ಅಂತ ಹೇಳಿ ವೇದಿಕೆಯನ್ನು ಅಲಂಕರಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟು ಮಾರ್ಗದರ್ಶನ ನೀಡಿದ ಎಲ್ಲ ಹಿರಿಯರಿಗೆ ಎಲ್ಲರಿಗೂ ನನ್ನ ಶರಣಾರ್ಥಿಗಳು. ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ಸದ್ಭಕ್ತ ಬಂಧುಗಳಿಗೆ, ತಾಯಂದಿರಿಗೆ ಶರಣು ಶರಣಾರ್ಥಿ.
ಕಾರ್ಯಕ್ರಮ ಒಂದು ಹಂತಕ್ಕೆ ತಲುಪಿದೆ. ಈ ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ನಾಳೆ ಸಂಜೆನ ಕಾರ್ಯಕ್ರಮದವರೆಗೆ ನಿಮ್ಮೆಲ್ಲರ ಮನಸ್ಸು ಈ ಕಾರ್ಯಕ್ರಮದ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇರುತ್ತದೆ. ಆ ಚಿಂತನೆ ಯಾವ ರೀತಿ ಇರಬೇಕು ಅನ್ನೋದನ್ನ ಸೂಕ್ಷ್ಮವಾಗಿ ಕೆಲವು ಮಾತುಗಳಲ್ಲಿ ಹೇಳ್ತೇನೆ. ಶರಣ ಸಾಹಿತ್ಯ ಮತ್ತು ಸಮಾಜ. ನಮ್ಮ ನ್ಯಾಯಮೂರ್ತಿಗಳು ಹೇಳಿದರು, ಸಮಾಜ ಮೊದಲು, ಶರಣ ಸಾಹಿತ್ಯ ಅದನ್ನು ಶುದ್ಧೀಕರಿಸಲಿಕ್ಕಾಗಿ ಬಂದಂತಹ ಒಂದು ಮಾರ್ಗದರ್ಶನ ಅಂತ. ಹೌದು, ಈ ನೆಲೆಯಲ್ಲಿ ಹನ್ನೆರಡನೆಯ ಶತಮಾನದ ಶರಣರು ಯಾವ ರೀತಿ ತಮ್ಮನ್ನ ತಾವು ಸುಧಾರಿಸಿದ್ರು ಅಂತ ಅನ್ನುವಂಥದ್ದನ್ನೆಲ್ಲ ಈಗಾಗಲೇ ಸಾಕಷ್ಟು ಜನ ಹಿರಿಯರು ಮಾತನಾಡಿದ್ದನ್ನು ಕೇಳಿದ್ದೀರಿ. ನಾನು ಒಂದು ಪ್ರಸಂಗ ನಿಮ್ಮ ಮುಂದೆ ಇಡ್ತೇನೆ. ಅಪ್ಪ ಬಸವಣ್ಣನವರು ಕಲ್ಯಾಣದಲ್ಲಿ ಇದ್ದದ್ದು ಮೂವತ್ತಾರು ವರ್ಷ. ಅನುಭವ ಮಂಟಪ ಸಕ್ರಿಯವಾಗಿ ಕಾರ್ಯನಿರ್ವಹಿಸಿದ್ದು ಇಪ್ಪತ್ತೇಳು ವರ್ಷ. ಇದು ವಚನಗಳಲ್ಲಿ ದಾಖಲೆ ಇದೆ. ಕಲ್ಯಾಣ ಭಕ್ತಿಗೆ ಬೀಡಾದದ್ದು ಮೂವತ್ತಾರು ವರ್ಷ, ಅನುಭವಕ್ಕೆ ಸದನವಾದದ್ದು ಇಪ್ಪತ್ತೇಳು ವರ್ಷ ಅಂತ. ಇಷ್ಟು ಸಮಯದಲ್ಲಿ ಕಾಶ್ಮೀರದಿಂದ, ಆಫ್ಘಾನಿಸ್ತಾನದಿಂದ, ತಮಿಳುನಾಡಿನಿಂದ ಎಲ್ಲ ದಿಕ್ಕಿನಿಂದಲೂ ಸಹ ಸಮಾನ ಮನಸ್ಕರು ತಮ್ಮ ಮನದ ಕಾಳಿಕೆಯನ್ನ ಕಳೆದುಕೊಳ್ಳಲಿಕ್ಕಾಗಿ ಎಲ್ಲರೂ ಒಟ್ಟು ಸೇರಿದ್ರು. ಅಲ್ಲಿ ಬಂದವರೆಲ್ಲರೂ ವಿದ್ವಾಂಸರಲ್ಲ, ಅಲ್ಲಿ ಬಂದವರೆಲ್ಲರೂ ಪರಿಪೂರ್ಣ ಜ್ಞಾನಿಗಳು ಅಂತ ಅನ್ನುವಂಥ ಅಹಮಿಕೆಯಿಂದ ಇದ್ದವರಲ್ಲ. ಅಲ್ಲಿ ಬಂದಂತ ಎಲ್ಲರೂ ಕಸಗುಡಿಸುವ ಸತ್ಯಕ್ಕನಿಂದ, ದೋಸೆ ಪಿಟ್ಟವೆಯಿಂದ ಹಿಡಿದು, ಸೂಳೆ ಸಂಕವೆಯಿಂದ ಹಿಡಿದು, ಕಾಳವೆಯಿಂದ ಹಿಡಿದು ಎಲ್ಲರೂ ಎಲ್ಲರೂ ಸಹ ಅಲ್ಲಿ ಬಂದು ಕೇವಲ ಮೂವತ್ತಾರು ವರ್ಷದಲ್ಲಿ ಅದ್ಭುತವಾದ ಸಾಧನೆಯ ಸೋಪಾನವನ್ನೇರಿ ಜಗತ್ತಿಗೆ ಆಶ್ಚರ್ಯವನ್ನು ಸೃಷ್ಟಿ ಮಾಡುವಂತಹ ಒಂದು ಎತ್ತರವನ್ನು ತಲುಪಿದ್ರು ಅಂತ ಅನ್ನುವಂಥದ್ದು ಇದೆಯಲ್ಲ, ಇದನ್ನು ನಾವು ಯೋಚನೆ ಮಾಡಬೇಕು. ಕೇವಲ ಮೂವತ್ತಾರು ವರ್ಷದಲ್ಲಿ ಅಪ್ಪ ಬಸವಣ್ಣ ಸಾಮಾನ್ಯರಲ್ಲಿ ಸಾಮಾನ್ಯರಾದಂಥ ಎಲ್ಲರ ಮನಸ್ಸಿನಲ್ಲಿರ್ತಕ್ಕಂಥ ಸಂಕಲ್ಪಗಳಿಗೆ ಒಂದು ದೈವೀಕರಣ ಮಾಡಿ ಅದಕ್ಕೆ ಒಂದು ವಿಶೇಷವಾದಂಥ ಮಾರ್ಗದರ್ಶನ ಮಾಡಿದ ಅಪ್ಪ ಬಸವಣ್ಣ. ನುಲಿಯ ಚಂದಯ್ಯನಿಂದ ಹಿಡಿದು ಮಡಿವಾಳ ಮಾಚಯ್ಯನವರಿಂದ ಹಿಡಿದು ಎಲ್ಲರೂ. ಆದರೆ ಮೂವತ್ತಾರು ವರ್ಷದಲ್ಲಿ ಅಷ್ಟು ಜನಗಳನ್ನ ಅಷ್ಟು ರೀತಿಯಿಂದ ಪರಿವರ್ತನೆ ಮಾಡಿದ ಬಸವಣ್ಣ ಅಂತ ಹೇಳಿ ನಾವೆಲ್ಲ ಹೇಳ್ತೇವೆ.
ಹೌದು, ಬಸವಣ್ಣ ಭಕ್ತಿ ಭಂಡಾರಿ, ಬಸವಣ್ಣ ವಿಶ್ವಗುರು, ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ಇಷ್ಟೆಲ್ಲ ಹೇಳ್ತಾ ಬರ್ತಾ ಇದ್ದೇವೆ. ಹೇಳುವವರ ಸಂಖ್ಯೆ ನಮ್ಮಂಥವ್ರದ್ದು ಸಾವಿರಾರು, ಕೇಳುವವರು ನೀವು ಲಕ್ಷಗಟ್ಟಲೆ. ಆದ್ರೆ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾವು ಹೇಳ್ತೇವೆ, ನೀವು ಕೇಳ್ತೀರಿ, ಆದ್ರೆ ಒಬ್ಬ ಸತ್ಯಕ್ಕ, ಒಬ್ಬ ಪಿಟ್ಟವ್ವೆ, ಒಬ್ಬ ಕಾಳವ್ವೆ ಅಂತವರು ನಮ್ಮಿಂದ ನಮ್ಮ ಮುಂದೆ ಪ್ರತ್ಯಕ್ಷವಾಗ್ಲಿಲ್ವಲ್ಲ, ಆ ರೀತಿ ಆಗ್ಲಿಲ್ವಲ್ಲ ಯಾತಕ್ಕೆ ಅಂತ ಒಂದು ಮಾತು. ನಾವೆಲ್ಲ ಬಸವ ಅನುಯಾಯಿಗಳಾಗುವುದಕ್ಕಿಂತಲೂ ಹೆಚ್ಚಾಗಿ ಬಸವವಾದಿಗಳಾಗಿದ್ದೇವೆ. ಬಸವಣ್ಣನವರನ್ನ ಕುರಿತು ಓತಪ್ರೋತವಾಗಿ ಮಾತನಾಡೋದ್ರಿಂದ ನಿಮ್ಮೆಲ್ಲರ ಅಭಿಮಾನವನ್ನ ಗೆದ್ದಿದ್ದೇವೆ. ಆದರೆ ಮಾತನಾಡುವುದು ಬೇರೆ, ಅದರಂತೆ ನಡೆಯುವುದಿದೆಯಲ್ಲ, ಅದು ಬಹಳ ಮುಖ್ಯ. ಅಪ್ಪ ಬಸವಣ್ಣ ಇವರನ್ನೆಲ್ಲ ಪರಿವರ್ತನೆ ಮಾಡಲಿಕ್ಕೆ ಉಪಯೋಗಿಸಿಕೊಂಡಿದ್ದು ನಾಲ್ಕು ಸೂತ್ರಗಳು. ಭಕ್ತಿ ಸುಭಾಷೆಯ ನುಡಿವೆ, ನುಡಿದಂತೆ ನಡೆವೆ, ನಡೆಯಲ್ಲಿ ನುಡಿಯ ಪೂರೈಸುವೆ. ನುಡಿದಂತೆ ನಡೆಯುವುದು, ನಡೆಯಲ್ಲಿ ನುಡಿಯ ಪೂರೈಸುವುದು. ನಾವು ಹೇಳಿದ್ದನ್ನ ನಮ್ಮ ಮಾತು ನಮ್ಮ ಕೃತಿಗೆ ಪೂರಕವಾಗಿರಬೇಕು, ನಮ್ಮ ಕೃತಿ ನಮ್ಮ ಮಾತಿಗೆ ಆಧಾರವಾಗಿರಬೇಕು. ಇಂತಹ ಒಂದು ವ್ಯವಸ್ಥೆಯನ್ನ ಸಹಜವಾಗಿ ಬಿತ್ತಿದ್ದರ ಪರಿಣಾಮ ಅಪ್ಪ ಬಸವಣ್ಣ ತಾನು ಏನೇ ಮಾಡಿದ್ನೋ ಅದನ್ನ ತಾನು ಕೇವಲ ಮಾಡಿ ತೋರಿಸ್ದ, ಯಾರಿಗೂ ಉಪದೇಶ ಮಾಡಲಿಲ್ಲ. ನೀವೆಲ್ಲ ಕೂಡಿಡಬೇಡಿ ಅಂತ ಹೇಳಲಿಲ್ಲ. ಅವರು ಹೇಳಿದ್ದಿಷ್ಟೇ, ಹೊನ್ನಿನೊಳಗೊಂದೊರೆಯ, ವಸ್ತ್ರದೊಳಗೊಂದೆಳೆಯ, ಹೊನ್ನಿನೊಳಗೊಂದು ಹೊರೆಯ, ಅನ್ನದೊಳಗೊಂದಗುಳ, ಇಂದಿಂಗೆ ನಾಳಿಂಗೆ ಎಂದು ತೆಗೆದಿಟ್ಟೆನಾದಡೆ ಎನ್ನ ಮಡದಿ ಮಕ್ಕಳಿಗೆಂದು ತೆಗೆದಿಟ್ಟೆನಾದರೆ ತಲೆದಂಡ ಅಂತ ಹೇಳಿದ್ರು. ಅಂದಂದಿನ ಕಾಯಕದ ವ್ಯವಸ್ಥೆ ಅಲ್ಲಿಯೇ ಉಪಯೋಗ ಆಗಬೇಕು ಅಂತ ಹೇಳಿದ್ರು. ಇದು ನಾನೇ ರೀತಿ ಇದ್ದೇನೆ ಅಂತ ಅವರು ಹೇಳಿದ್ದು, ನೀವು ಆ ರೀತಿ ಬಾಳಿ ಅಂತ ನೇರವಾಗಿ ನಿಮಗೆ ಉಪದೇಶ ಮಾಡಲಿಲ್ಲ, ಸೆರ್ಮನ್ ಆನ್ the Mount ಮೇಲೆ ಕೂತು. ಆದ್ರೆ ಅಪ್ಪ ಬಸವಣ್ಣನವರ ಒಂದೊಂದು ಹೆಜ್ಜೆಯನ್ನ, ಚಿಂತನೆಯನ್ನ ಎಲ್ಲರೂ ಅನುಸರಿಸಲಿಕ್ಕೆ ಸಿದ್ಧರಾಗಿದ್ದಂಥ ಶರಣರು ಅದನ್ನ ಯಾವ ರೀತಿ ಜಾರಿಗೆ ತಂದ್ರು? ಒಂದು ಪಾವು ಅಕ್ಕಿ ಮನೆಗೆ ಜಾಸ್ತಿ ತಂದ್ರೆ ಇದಕ್ಕೆ ಲಕ್ಕಮ್ಮ ಹೇಳ್ತಾಳೆ, ಈಸಕ್ಕಿ ಆಸೆ ಎಮಗೇಕೆ, ಈಶ್ವರನೊಪ್ಪ ಆಸೆ ಎಂಬುದು ಅರಸರಿಗಲ್ಲದೆ ಭಕ್ತರಿಗುಂಟೆ, ವಾಪಸ್ ತೆಗೆದುಕೊಂಡು ಹೋಗಿ ಕೊಟ್ಟು ಬನ್ನಿ ಅಂತ ಹೇಳಲ್ಲ ತಾಯಿ.
ಇವತ್ತಿನ ದಿವಸ ನಾವೆಲ್ಲ ಹೇಳ್ತೇವೆ, ಬಸವಣ್ಣನವರು ಬಹಳ ಅದ್ಭುತವಾಗಿ ಹೇಳಿದ್ರು, ಕಳಬೇಡ ಕೊಲಬೇಡ, ಅದ್ಭುತವಾದ ವಚನ, ಸಪ್ತ ಸೂತ್ರಗಳು. ಹೌದು, ಅದನ್ನ ಕೇಳಿ ನಾವು ಚಪ್ಪಾಳೆ ಹೊಡಿತೇವೆ. ಅದನ್ನ ನಮ್ಮ ಬದುಕಿನಲ್ಲಿ ಆಚರಣೆ ತಂದಿದ್ದೇವ? ಇದನ್ನ ನಾವು ಮೂಲಭೂತವಾಗಿ ಪ್ರಶ್ನೆ ಮಾಡ್ಕೊಳ್ಬೇಕು. ಇವತ್ತಿನ ದಿವಸ ಮೀಸಲಾತಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ ನಾವು. ನಮ್ಮ ಹಕ್ಕು ಮೀಸಲಾತಿ ಅಂತ ಹೇಳಿ ಅದಕ್ಕೋಸ್ಕರ ಸರ್ಕಾರದವರು ನಮಗೆ ಗ್ಯಾರಂಟಿಯನ್ನ ಕೊಡ್ತಾ ಇದ್ದಾರೆ. ಈ ಗ್ಯಾರಂಟಿ ಮೀಸಲಾತಿಗಳ ಒಂದು ಮಹಾ ಸುಳಿಯಲ್ಲಿ ನಾವೆಲ್ಲ ಸಿಕ್ಕಾಕೊಂಡಿದ್ದೇವೆ. ಹಾಗಾದ್ರೆ ಕಲ್ಯಾಣದಲ್ಲಿ ಯಾವ ಮೀಸಲಾತಿ ಇತ್ತು? ಅಲ್ಲಿ ಯಾರೂ ಉಪವಾಸ ಇರಲಿಲ್ಲ. ನಾವು ಹೇಳಿದ್ವಿ, ನಮ್ಮ ದೊಡ್ಡ ದೊಡ್ಡ ವಿದ್ವಾಂಸರುಗಳು ಹೇಳಿದ್ರು, ಕಲ್ಯಾಣದಲ್ಲಿ ಅಪ್ಪ ಬಸವಣ್ಣನ ಮಹಾಮನೆಯಲ್ಲಿ ಪ್ರತಿನಿತ್ಯ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನಗಳಿಗೆ ನಿತ್ಯ ದಾಸೋಹ ನಡೀತಾ ಇತ್ತು. ಒಂದು ಕೆಲಸ ಮಾಡಿ, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನಗಳಿಗೆ ಒಟ್ಟಿಗೆ ಅಡಿಗೆ ಮಾಡಿ ಮೂರೊತ್ತು ಊಟಕ್ಕಿಡಬೇಕು ಅಂತಂದ್ರೆ ಅದರ ಸಿದ್ಧತೆ ಏನು ಮಾಡ್ಕೊಳ್ಬೇಕು ಸ್ವಲ್ಪ ಯೋಚನೆ ಮಾಡಿ. ಇದಲ್ಲ. ಹಾಗಾದ್ರೆ ಯಾವ ರೀತಿ ನಡೀತಾ ಇತ್ತು ದಾಸೋಹ? ಅದನ್ನ ಜನಪದ ಹೆಣ್ಣುಮಗಳು ಹೇಳ್ತಾಳೆ, ಕಲ್ಯಾಣದ ವ್ಯವಸ್ಥೆ ಹೇಗಿತ್ತು ಅನ್ನೋದನ್ನ. ಉಂಡು ತೇಗಿತು ಲೋಕ ಕೊಂಡಾಡಿ ಕಾಯಕವ ಕಂಡ ಕಂಡಲ್ಲಿ ದಾಸೋಹ, ಕಂಡ ಕಂಡಲ್ಲಿ ದಾಸೋಹ ಬಸವಣ್ಣ ನಿಂದ ನಿಂದಲ್ಲಿ ಸವಿಬಾತು. ಎಲ್ಲರೂ ದುಡಿಮೆ ಮಾಡ್ತಾ ಇದ್ರು, ಎಲ್ಲರೂ ಎಲ್ಲರಿಗಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಎಲ್ಲರೂ ಎಲ್ಲರಿಗೆ ಊಟಕ್ಕಿಡುವಾಗ ಹಸಿದವರು ಯಾರಿರ್ತಾರೆ? ಬಸವಣ್ಣನ ಮಹಾಮನೆ ಅಂತ ಹೇಳಿದ್ರೆ ಕೇವಲ ಬಸವಣ್ಣ ವಾಸ ಮಾಡ್ತಿದ್ದಂತ ಮನೆ ಅಲ್ಲ. ಮಹಾಮನೆ ಅಂತ ಹೇಳಿದ್ರೆ ಸಮಾನ ಮನಸ್ಸಿನಿಂದ ಕೂಡಿದಂತ ಒಂದು ಮಹತ್ತರವಾದ ಸಮೂಹ. ಅದು ಹೇಗಿತ್ತು? ಪ್ರಭುದೇವರು ಹೇಳ್ತಾರೆ, ಹರಿವ ನದಿಗೆ ಮೈಯೆಲ್ಲ ಕಾಲು, ಬೀಸುವ ಗಾಳಿಗೆ ಮೈಯೆಲ್ಲ ಕೈ, ಉರಿಯುವ ಅಗ್ನಿಗೆ ಮೈಯೆಲ್ಲ ನಾಲಿಗೆ, ಗುಹೇಶ್ವರ ನಿಮ್ಮ ಶರಣರು ಸರ್ವಾಂಗಲಿಂಗಿಗಳು. ನೋಡಿ ಎಂತ ಅದ್ಭುತವಾದ ಉದಾಹರಣೆ ಕೊಟ್ಟು ಹೇಳ್ತಾರೆ ಅವರು. ಎಲ್ಲರೂ ಎಲ್ಲರಿಗಾಗಿ ಬದುಕು ಮಾಡ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಇದು ಮಹಾಮನೆ, ಅದಕ್ಕೆ ಸೀಮೆ ಇಲ್ಲ. ಒಂದು ಪ್ರಸಂಗ ಹೇಳ್ತೇನೆ. ಇವತ್ತು ನಮ್ಮ ಮಕ್ಕಳಿಗೆ ಈ ಬಗ್ಗೆ ಸರಿಯಾದ ರೀತಿಯಿಂದ ಅವರಲ್ಲಿ ಕುತೂಹಲ ಮೂಡಿಸಿದ್ರೆ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೇನೆ. ಬೆಂಗಳೂರಿನಲ್ಲಿ ಹತ್ತಿಪ್ಪತ್ತು ವರ್ಷದಿಂದ ನಮ್ಮ ವಚನ ಜ್ಯೋತಿ ಬಳಗ ಅಂತ ಹೇಳಿ ನಮ್ಮ ಯುವಕರೆಲ್ಲ ಸೇರಿ ಒಂದು ವಚನ ಜ್ಯೋತಿ ಬಳಗ ಅಂತ ನಡೆಸ್ತಾ ಇದ್ದಾರೆ.
ಅದರಲ್ಲಿ ಮಕ್ಕಳಿಗೆ ವಚನ ಪಾಠ, ವಚನ ಗಾಯನ ಇವನ್ನೆಲ್ಲ ಹೇಳ್ಕೊಡ್ತಾ ಇರ್ತಾರೆ. ಅಂತ ಒಂದು ವ್ಯವಸ್ಥೆಯ ಎರಡು ವರ್ಷದ ಹಿಂದಿನ ಒಂದು ಕಾರ್ಯಕ್ರಮ ನಮ್ಮ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಎಲ್ಲ ಮಕ್ಕಳು ಸೇರಿದ್ವು. ಎಲ್ಲ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ. ಆ ಮಕ್ಕಳೆಲ್ಲ ಸೇರಿದಾಗ ಅವ್ರಿಗೆ ವಚನದ ಬಗ್ಗೆ, ಶರಣರ ಬಗ್ಗೆ ಮಾತನಾಡಿ ಅಂತ ನನಗೆ ಹೇಳಿದ್ರು. ನಾನು ಒಂದು ಗಂಟೆ ಭಾಷಣ ಮಾಡಿದೆ. ಎಲ್ಲ ಮಾತಾಡಿದ ಮೇಲೆ ಮಕ್ಕಳಿಗೆ ಹೇಳಿದೆ, ಮಕ್ಕಳೇ ನೀವೇನಾದ್ರೂ ಕೇಳೋದಿದ್ರೆ ಕೇಳಿ, ನಾನು ಹೇಳ್ತೇನೆ ಅಂತ. ಆ ಮಕ್ಕಳು ಸುಮ್ಮನೆ ಇದ್ರು. ನಾನು ಹೇಳಿದೆ, ಧೈರ್ಯವಾಗಿ ಕೇಳಿ, ಸಂಕೋಚ ಬೇಡ ಅಂದೆ. ಆ ಹಿಂದೆ ಕೂತಿದ್ದಂತ ಒಬ್ಬ ಸಣ್ಣ ಹುಡುಗಿ, ಮಿಡ್ಲ್ ಸ್ಕೂಲ್ ಓದ್ತಾ ಇರೋ ಹುಡುಗಿ ಕೈ ಎತ್ತಿದ್ಲು. ಬಾ ಮಗು ಅಂತ ಮುಂದಕ್ಕೆ ಕರೆದೆ, ನಿಂತು ಏನಮ್ಮ ನಿನ್ ಪ್ರಶ್ನೆ ಅಂತ. ಸ್ವಾಮೀಜಿ, ತಾವು ಪ್ರಾರಂಭದಲ್ಲಿ ಹೇಳಿದ್ರಲ್ಲ ವಚನ ಹೇಳಿ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ ಅಂದೆ. ಆ ಕೊನೆ ಸಾಲ ಇನ್ನೊಂದ್ಸಾರಿ ಹೇಳಿ ಅಂದ್ಲು. ಮಹಾಮನೆಯ ಮಗನೆಂದೆನಿಸಯ್ಯ ಅಂದೆ ನಾನು. ಹಾಗಾದ್ರೆ ನಾನು ಹೇಳ್ಬೇಕಾದ್ರೆ ಏನ್ ಹೇಳ್ಬೇಕು ಅಂತ ಮಗು. ನಾನಂದೆ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ ತಾಯಿ, ನೀನು ಮಹಾಮನೆಯ ಮಗಳೆಂದೆನಿಸಯ್ಯ ಅಂತ ಹೇಳು ಅಂದೆ. ಅದು ಸರಿ, ನಾನು ನಮ್ಮಣ್ಣ ಇಬ್ರು ಜೊತೆಗೆ ಹೇಳ್ಬೇಕಾದ್ರೆ ಏನ್ ಹೇಳ್ಬೇಕು? ಮಗು ನೀನೇ ಹೇಳು ಅಂದೆ. ಆ ಮಗು ಹೇಳ್ತು, ಮಹಾಮನೆಯ ಮಗುವೆಂದೆನಿಸಯ್ಯ ಅಂದ್ರೆ ಇಬ್ರು ಒಟ್ಟಿಗೆ ಹೇಳ್ಬೋದಲ್ವಾ ಅಂತ. ಇವತ್ತು ನಮ್ಮ ಮಕ್ಕಳ ಚಿಂತನೆ ಈ ರೀತಿ ಇದೆ. ಅವ್ರನ್ನ ಸರಿಯಾಗಿ ದಾರಿಗೆ ತೆಗೆದುಕೊಂಡು ಹೋದ್ರೆ ಕಲ್ಯಾಣದ ಶರಣರ ಬದುಕನ್ನ ತಾವು ಬದುಕಿ ಬಾಳುವ ಉತ್ಸಾಹ ಉಲ್ಲಾಸಗಳನ್ನು ತೋರಿಸುವಂತಹ ವ್ಯವಸ್ಥೆ ನಮ್ಮ ಮುಂದಿನ ಪೀಳಿಗೆ ಇದೆ. ಈ ವಿಚಾರವನ್ನ ಗಮನದಲ್ಲಿಟ್ಟುಕೊಂಡೇ ಪರಮ ಪೂಜ್ಯರು ಶರಣ ಸಾಹಿತ್ಯ ಮತ್ತು ಸಮಾಜ ಅಂತನ್ನುವಂಥ ನೆಲೆ. ಸಮಾಜ ಅಂತ ಹೇಳಿದ್ರೆ ಜನಸಮೂಹ ಅಲ್ಲ, ಸಮಾನ ಮನಸ್ಕರ ಒಕ್ಕೂಟ. ಎಲ್ಲರೂ ಸಮಾನ ಮನಸ್ಕರಾಗಬೇಕು, ಎಲ್ಲರೂ ಸಮಾನತರ ನಿಲ್ಲಬೇಕು, ನಮ್ಮ ಚಿಂತನೆಗಳು ಸಮಾನವಾಗಿರಬೇಕು. ನೋಡಿ, ಕಲ್ಯಾಣದ ಅಂಗಳದಲ್ಲಿ ಎಲ್ಲರೂ ಸಮಾನ ಮನಸ್ಕರಾದ ಕಾರಣದಿಂದ ಎಲ್ಲರೂ ಎಲ್ಲರಿಗಾಗಿ ಬದುಕುವ ಒಂದು ಸಂಕಲ್ಪ ಮಾಡಿದ್ರು, ಎಲ್ಲರೂ ಬೆಳಕಾಗಿ ಹೋದರು. ಇದನ್ನ ನಾವು ಸಾಧನೆ ಮಾಡಬೇಕಾಗಿದೆ. ಇವತ್ತು ರಾಜಪ್ರಭುತ್ವ ಇಲ್ಲ, ನಮ್ಮಲ್ಲಿ ಪ್ರಜಾಪ್ರಭುತ್ವ ಇದೆ. ರಾಜಪ್ರಭುತ್ವಕ್ಕೂ ಪ್ರಜಾಪ್ರಭುತ್ವಕ್ಕೂ ಏನು ವ್ಯತ್ಯಾಸ?
ರಾಜಪ್ರಭುತ್ವದಲ್ಲಿ ಒಬ್ಬ ರಾಜ ಎಲ್ಲರ ಹಿತಕ್ಕಾಗಿ ಅವನು ಹಗಲು ರಾತ್ರಿ ದುಡಿತಾನೆ. ನಾವೆಲ್ಲ ಸುಮ್ಮನಿದ್ರು ನಡೀತದೆ, ರಾಜ ಇದ್ದಾನೆ ನಮ್ಮನ್ನು ಕಾಪಾಡ್ಲಿಕ್ಕೆ. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ಯಾರು ಪ್ರಭುಗಳು? ಅಲ್ಲಿ ಒಬ್ಬ ಪ್ರಭು, ಇಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ಪ್ರಭು ಅಂತ ಹೇಳಿದ್ರೆ ಹರಿವ ನದಿಯ ಹಾಗೆ ಎಲ್ಲರೂ ಎಲ್ಲರಿಗಾಗಿ ಎಚ್ಚರದಿಂದ ಬದುಕು ಮಾಡುವಂಥದ್ದು ಇದೆಯಲ್ಲ, ಇದು ಪ್ರಜಾಪ್ರಭುತ್ವ. ಕೇವಲ ಐದು ವರ್ಷಕ್ಕೊಂದ್ಸರಿ ಓಟ್ ಹಾಕುವಂಥದ್ದಲ್ಲ. ನಮ್ಮ ಪ್ರತಿನಿಧಿಗಳು ಅಂತ ಹೇಳಿ ಹೇಳಿದ ಗ್ಯಾರಂಟಿಗಳಿಗೆ ಕೂತ್ಕೊಳ್ಳೋದಲ್ಲ. ನಾವು ಎಚ್ಚರದಿಂದ ಈ ಕೆಲಸ ಮಾಡಿದ್ರೆ, ನಮ್ಮ ಪ್ರತಿನಿಧಿಗಳು ಅದಕ್ಕಿಂತ ಎಚ್ಚರವಾಗಿ ಆ ಕೆಲಸ ಮಾಡಿದ್ರೆ ಪ್ರಜಾಪ್ರಭುತ್ವ ಹೇಗಿರುತ್ತೆ? ಹರಿವ ನದಿಯ ಹಾಗೆ ಪರಿಪೂರ್ಣತೆಯ ನೆಲೆಯಲ್ಲಿ ಇರ್ತದೆ. ಅಪ್ಪ ಬಸವಣ್ಣ ಇನ್ನೂ ಒಂದು ಮಾತು ಹೇಳಿದ್ರು. ಈ ಜಗತ್ತಿನಲ್ಲಿ ಆ ವಚನ ಎಷ್ಟು ಸ್ವಾರಸ್ಯ ಇದೆ. ಪರಮಾತ್ಮ ಕೇಳದ್ನಂತೆ ಲಿಂಗಯ್ಯ, ಬಸವ ಬಾರಯ್ಯ ಮರ್ತ್ಯಲೋಕದೊಳಗೆ ಭಕ್ತರುಂಟೆ ಹೇಳಯ್ಯ ಅಂತ. ಅಪ್ಪ ಬಸವಣ್ಣ ಉತ್ತರ ಕೊಟ್ಟರು, ಮತ್ತಾರು ಇಲ್ಲವಯ್ಯ, ಮತ್ತಾರು ಇಲ್ಲವಯ್ಯ, ಮತ್ತಾರು ಇಲ್ಲವಯ್ಯ, ನಾನೋರ್ವನೇ ಭಕ್ತ. ಎಲ್ಲರಿಗೂ ಆಶ್ಚರ್ಯ ಆಯ್ತು, ಹಾಗಾದ್ರೆ ನಾವೆಲ್ಲ ಏನು? ಮುಂದೆ ಹೇಳ್ತಾರೆ ಬಸವಣ್ಣನವರು, ಮರ್ತ್ಯಲೋಕದೊಳಗಣ ಮಹಾಗಣಗಳೆಲ್ಲರೂ ಸಾಕ್ಷಾತ್ ಜಂಗಮಲಿಂಗ ನೀವೇ ಅಯ್ಯ ಕೂಡಲ ಸಂಗಮ ದೇವ. ನೋಡಿ, ಈ ಮೂರು ಲೆಕ್ಕ ಇಟ್ಕೊಳ್ಳಿ. ಅಪ್ಪ ಬಸವಣ್ಣ ಹೇಳಿದ್ರು, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಲಶ ಅಂತ ಹೇಳಿದ್ರೆ ಈ ಶರೀರ ಇದೆಯಲ್ಲ, ಇದು ಭಗವಂತನ ಮನೆ, ಒಳಗಿರುವವನು ಭಗವಂತ. ನಾನೋರ್ವನೇ ಭಕ್ತ, ನಾನು ಭಗವಂತನ ಪೂಜೆ ಮಾಡ್ಲಿಕ್ಕಾಗಿದ್ದೇನೆ. ಹಾಗಾದ್ರೆ ನೀವೆಲ್ಲ ಯಾರು ಅಂದ್ರೆ ಸಾಕ್ಷಾತ್ ಭಗವಂತನ ನಡೆದಾಡುವ ಗುಡಿಗಳು. ಮರ್ತ್ಯಲೋಕದೊಳಗಣ ಮಹಾಗಣಗಳೆಲ್ಲರೂ ಸಾಕ್ಷಾತ್ ಜಂಗಮಲಿಂಗ ನೀವೇ ಅಯ್ಯ. ಹಾಗಂದಾಗ ಏನಾಗುತ್ತೆ? ಶರಣ ಎಚ್ಚರದಿಂದ ಈ ಕಾಯಕ ದಾಸೋಹಗಳ ನೆಲೆಯಲ್ಲಿ ಅರಿವು ಆಚಾರಗಳ ಸಂಗಮದಲ್ಲಿ ಮುಂದೆ ಹೋದರೆ ಎದುರಿಗೆ ಬರುವವರೆಲ್ಲರ ಅಂತರಂಗದಲ್ಲಿರುವ ಲಿಂಗ ಪ್ರಜ್ಞೆ ಈತನಿಗೆ ಕಾಣುತ್ತೆ. ಬಂದವರೆಲ್ಲರೂ ನಡೆದಾಡುವ ಗುಡಿಗಳು, ನನ್ನ ವಂದನೆಗೆ, ನನ್ನ ಪೂಜ್ಯತೆಗೆ, ನನ್ನ ಅಭಿಮಾನಕ್ಕೆ ಪಾತ್ರರಾದವರು ನಮಗೆ ಮಾರ್ಗದರ್ಶನ ಮಾಡುವವರು. ಉದಾಹರಣೆಗೆ ಹೇಳ್ತೇನೆ, ನಾನಿಲ್ಲಿ ಮಾತಾಡ್ತಾ ಇದ್ದೇನೆ, ನಾನೋರ್ವನೇ ಭಕ್ತ, ನೀವೆಲ್ಲ ಇದ್ದಿರಲ್ಲ, ನೀವು ಸಾಕ್ಷಾತ್ ಜಂಗಮಲಿಂಗ. ನಾನು ಎರಡು ಕಣ್ಣಿನಿಂದ ಸಹಸ್ರ ಜನಗಳನ್ನ ನೋಡ್ತಾ ಇದ್ದೇನೆ, ಜನ ಎಷ್ಟು ಕಣ್ಣಿನಿಂದ ನನ್ನೊಬ್ಬನನ್ನ ನೋಡ್ತಾ ಇದ್ದಾರೆ?
ನನ್ನ ನೋಟಕ್ಕಿಂತಲೂ ನಿಮ್ಮ ನೋಟ ಹೆಚ್ಚು ಪ್ರಭಾವಶಾಲಿ ಅಲ್ವೇ? ಆ ರೀತಿ ಇದ್ದಾಗ ನೀವೆಲ್ಲರೂ ಲಿಂಗಪ್ರಭೆಯಿಂದ ನನ್ನನ್ನು ನೋಡುವಂಥದ್ದು ಅನ್ನುವ ಭಾವನೆ ನನ್ನ ಮನಸ್ಸಿನಲ್ಲಿ ಬಂದ್ರೆ ಸಮಾಜದಲ್ಲಿ ಯಾವ ರೀತಿಯಾದಂಥ ಒಂದು ಸದೃಢತೆ ಬರ್ತದೆ ಅನ್ನೋದನ್ನ ಹನ್ನೆರಡನೇ ಶತಮಾನದಲ್ಲಿ ಅಪ್ಪ ಬಸವಣ್ಣನವರು ಸಾಧಿಸಿ ತೋರಿಸಿದ್ದಾರಲ್ವಾ? ಆ ಲೆಕ್ಕದಲ್ಲಿ ಸ್ವಲ್ಪ ನಾವು ಯೋಚನೆ ಮಾಡೋಣ. ಇಷ್ಟೆಲ್ಲ ಶರಣರ ವಚನಗಳು, ಮಾರ್ಗದರ್ಶನ ಎಲ್ಲ ಇಟ್ಟುಕೊಂಡು ನಾವು ಮಾತಾಡ್ತೇವೆ. ಆದರೆ ಅದನ್ನ ಎಲ್ಲರಿಗೆ ತಲುಪಿಸುವಂತ ಕೆಲಸ ಕಾಲದ ನೆಲೆಯಲ್ಲಿ ನಡೀತಾ ಇದೆ. ಈಗ ನಮ್ಮ ತಾಯಿಯವರ ಒಂದು ಪುಸ್ತಕ ಬಿಡುಗಡೆ ಮಾಡಿದೆ ನಾನು, ಶೂನ್ಯ ಸಂಪಾದನೆಯ ಮರಾಠಿ ಭಾಷೆಯ ಕೃತಿ. ಆ ತಾಯಿಯವರಿಗೆ ನಾನು ಶರಣ ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಮರಾಠದಿ ಮರಾಠಿಯಲ್ಲಿ ಈ ದಿವಸ ವಿಶೇಷವಾದಂಥ ಒಂದು ಆಸಕ್ತಿ ಮೂಡ್ತಾ ಇದೆ. ಕಳೆದ ವಾರ ಕೊಲ್ಲಾಪುರದಲ್ಲಿ ಅಲ್ಲಿನ ಶಿವಾಜಿ ವಿಶ್ವವಿದ್ಯಾನಿಲಯದಲ್ಲಿ ಬಸವಪೀಠದ ಪ್ರಾರಂಭ ಆಯಿತು. ಬಸವಪೀಠದ ಪ್ರಾರಂಭ ಕೇವಲ ಅದು ಉದ್ಘಾಟನೆಯ ಲೋಕಾರೂಢಿ ಕಾರ್ಯಕ್ರಮ ಆಗಲಿಲ್ಲ, ಅದರ ಬಗ್ಗೆ ಸಾಕಷ್ಟು ಚರ್ಚೆಗಳಾದವು. ಆ ಜನಗಳಿಗೆ ತುಂಬಾ ಪ್ರಭಾವ ಬೀರಿದಂಥ ವ್ಯವಸ್ಥೆಗಳಾದವು. ನೋಡಿ, ಬಸವ ಸಮಿತಿ ಮಾಡಿರ್ತಕ್ಕಂಥ ಮೂವತ್ ನಲವತ್ತ್ ಮೂರು ಭಾಷೆಗಳ ಭಾಷಾಂತರ, ಇಡೀ ಭಾರತದ ಎಲ್ಲ ಭಾಷೆಗಳ ಭಾಷಾಂತರವೂ ಅದರಲ್ಲಿ ಸೇರಿಕೊಂಡು, ವಿದೇಶಿ ಹತ್ತು ಭಾಷೆಗಳು ಸೇರಿಕೊಂಡು ನಮ್ಮ ಕಲಬುರಗಿಯವರ ಸಂಕಲ್ಪ ಪ್ರಾರಂಭವಾದದ್ದು ಇವತ್ತು ನಡೀತಾ ಇದೆ. ಈ ಬಗ್ಗೆ ಒಂದು ಕುತೂಹಲ ಏನು ಅಂತ ಹೇಳಿದ್ರೆ, ಮರಾಠಿ ಭಾಷೆಯಲ್ಲಿ ಪ್ರಕಟವಾದಂತಹ ವಚನ ಗ್ರಂಥ ಇದುವರೆಗೂ ಐದು ಸಾರಿ ಪುನರ್ಮುದ್ರಣವನ್ನ ಕಂಡಿದೆ. ಬೇರೆ ಭಾಷೆಗಳಲ್ಲಿ ಇನ್ನೂ ಆ ಎತ್ತರಕ್ಕೆ ಹೋಗಿಲ್ಲ. ಅಂದ್ರೆ ಮಹಾರಾಷ್ಟ್ರದಲ್ಲಿ ಅಂಥ ಒಂದು ಆಸಕ್ತಿ ಇದೆ. ಈ ಆಸಕ್ತಿ ಇರುವ ಜಾಗದಲ್ಲಿ ನಮ್ಮ ತಾಯಿಯವರು ಶೂನ್ಯ ಸಂಪಾದನೆಯ ಒಂದು ಮಹತ್ತರವಾದಂಥ ಚಿಂತನೆಯ ಬೆಳಕನ್ನ ಈ ಗ್ರಂಥ ರೂಪದಲ್ಲಿ ನಮ್ಮ ಮರಾಠಿ ಭಾಷೆಯ ಜನಗಳಿಗೆ ಕೊಟ್ಟಿದ್ದಾರೆ. ಇದು ಎಂಥ ಅದ್ಭುತವಾದ ಪರಿಣಾಮ ಬೀರುತ್ತೆ, ನೀವೇ ಸ್ವಲ್ಪ ಯೋಚನೆ ಮಾಡಿ. ಇಂಥ ಒಂದು ಅದ್ಭುತವಾದ ಕಾರ್ಯ ಸದ್ದು ಗದ್ದಲವಿರದೆ ನಡೀತಾ ಇರ್ತದೆ. ಆದರೂ ನಾವು ಗದ್ದಲದಲ್ಲಿ ನಮ್ಮನ್ನು ನಾವು ಕಳ್ಕೊಂಡಿರ್ತೇವೆ. ನಾವು ಗದ್ದಲದಲ್ಲಿ ಗಲಾಟೆ ಮಾಡಿಕೊಂಡು ಅಭಿಮಾನದ ಮಾತುಗಳನ್ನು ಆಡುವಂಥದ್ದು ಮುಖ್ಯವಲ್ಲ, ಅದರಂತೆ ನಡೆಯುವುದು ಮುಖ್ಯ ಅಂತ ಅನ್ನುವಂಥದ್ದನ್ನ ಈ ಜಗತ್ತಿಗೆ ತಮ್ಮ ಸಾಧನೆಯ ಮುಖಾಂತರವಾಗಿ ಮೌನೋಪದೇಶದಿಂದ ಬೋಧಿಸಿದ ಒಂದು ವಿಶೇಷವಾದಂಥ ಹೆಗ್ಗಳಿಕೆ ನಮ್ಮ ತರಳಬಾಳು ಪೂಜ್ಯರಿಗಿದೆ. ಇವತ್ತಿನ ದಿವಸ ಅವರು ಈ ಒಂದು ಭರಮಸಾಗರದ ಒಂದು ಈ ತರಳಬಾಳು ಹುಣ್ಣಿಮೆಯ ಕಾರ್ಯಕ್ರಮದ ಪ್ರಾರಂಭದ ನೆಲೆಯನ್ನ ಆ ಭರಮಸಾಗರದ ಕೆರೆಯಲ್ಲಿರುವಂಥ ನೀರಿನಲ್ಲಿ ಅವರು ದೋಣಿಯಲ್ಲಿ ಕೂತು ದಡದ ಸುತ್ತ ನಿಂತಂತ ಜನಗಳಿಗೆ ಆಶೀರ್ವಾದ ಮಾಡಿದಂಥ ಒಂದು ಪ್ರಸಂಗ ಎಲ್ಲ ಕಡೆಯಲ್ಲಿಯೂ ಅದು ಅದು ಒಂದು ವಿಶೇಷವಾದಂಥ ಒಂದು ಅಭಿಮಾನವನ್ನು ಹುಟ್ಟಿಸಿದೆ. ಕಾರಣ ಏನು? ಬೇಸಿಗೆಯಲ್ಲಿ ಒಣಗಿ ಹೋಗ್ತಾ ಇದ್ದಂಥ ಕೆರೆಗಳನ್ನ ಅದರಲ್ಲಿರ್ತಕ್ಕಂಥ ಹೂಳುಗಳನ್ನು ತೆಗೆಸಿ ಇದ್ದ ನೀರು ವ್ಯರ್ಥವಾಗಿ ಹೋಗುವಂತಹದ್ದನ್ನ ಕೆರೆಗಳಿಗೆ ತುಂಬಿಸಿ ಆ ಕೆರೆಗಳು ಜೀವಜಲವನ್ನ ಇಟ್ಟುಕೊಂಡು ಎಲ್ಲರಿಗೆ ಪ್ರೇರಕವಾಗುವಂತೆ ಪೋಷಕವಾಗುವಂತೆ ಮಾಡುವಂಥ ಒಂದು ಅದ್ಭುತವಾದ ಕಲ್ಪನೆಯನ್ನ ಸಾಕಾರಗೊಳಿಸಿ ಎಲ್ಲರ ಮನಸ್ಸಿನಲ್ಲಿ, ಎಲ್ಲರ ಹೃದಯದಲ್ಲಿ, ಎಲ್ಲರ ಬದುಕಿನಲ್ಲಿ ಆ ಜಲಾಭಿಷೇಕವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಪರಮಪೂಜ್ಯ ಮಹಾಸ್ವಾಮಿಗಳವರು ಅವರು ಎಲ್ಲೂ ಈ ಬಗ್ಗೆ ನಾನು ಮಾಡ್ತಾ ಇದ್ದೇನೆ ಅಂತ ಹೇಳಲಿಲ್ಲ, ಆದರೆ ಅದರ ಪರಿಣಾಮ ಇಡೀ ಜಗತ್ತು ಊಟ ಮಾಡ್ತಾ ಇದೆ. ಇಂಥ ಒಂದು ಅದ್ಭುತವಾದ ಕಾರ್ಯವನ್ನ ಸದ್ದುಗದ್ದಲವಿರದ ಸಾಧನೆಯ ಮುಖಾಂತರವಾಗಿ ತೋರಿಸ್ತಾ ಇರ್ತಕ್ಕಂಥ ತರಳಬಾಳು ಹುಣ್ಣಿಮೆ ನಮಗೆ ಹೇಳುತ್ತೆ, ಪ್ರತಿಯೊಬ್ಬರಿಗೆ ಹೇಳುತ್ತೆ, ತರಳ ಬಾಳು ಎಲ್ಲಿ ಬದುಕಬೇಕು? ನೀನು ಹುಣ್ಣಿಮೆಯ ಚಂದ್ರನಂತೆ ಪರಿಪೂರ್ಣನಾಗಿ ಬದುಕು, ಸ್ವಾಭಿಮಾನಿಯಾಗಿ ಬದುಕು, ಆ ನೆಲೆಯಲ್ಲಿ ನೀನು ಆ ಎತ್ತರವನ್ನು ತಲುಪು ಅಂತ ಹೇಳಿ ಜಗತ್ತಿಗೆ ಮೌನೋಪದೇಶದಿಂದ ಪ್ರೇರಣೆ ಕೊಡ್ತಕ್ಕಂಥ ಈ ಕಾರ್ಯಕ್ರಮ ಇದು ಯಶಸ್ವಿಯಾದಂಥ ಕಾರ್ಯಕ್ರಮ. ಇದು ಎಲ್ಲ ರೀತಿಯಿಂದ ಮನುಷ್ಯನ ನೆಲೆಯಲ್ಲಿ ಬೇಕಾದಂಥ ಎಲ್ಲ ಅಂಗಗಳಿಂದ ಎಲ್ಲ ದಿಕ್ಕುಗಳಿಂದ ಇರ್ತಕ್ಕಂಥ ನ್ಯೂನತೆಯನ್ನು ತೆಗೆದು ಪರಿಪೂರ್ಣತೆಯ ಕಡೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ಬಂದು ಇಲ್ಲಿ ಮಾತನಾಡಿದಂಥ ಎಲ್ಲ ಹಿರಿಯರ ಮಾತುಗಳಿಂದ ಪಾಠವನ್ನು ಕಲಿತು ಇಲ್ಲಿರ್ತಕ್ಕಂಥ ನಿಮ್ಮೆಲ್ಲರ ಅಭಿಮಾನದ ದೃಷ್ಟಿಯಿಂದ ನಾನು ಪರಿಪೂರ್ಣತೆಯನ್ನು ಹೊಂದಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪೂಜ್ಯರ ಒಂದು ವಾತ್ಸಲ್ಯಕ್ಕೆ ನಾನು ಏನು ಹೇಳಬೇಕು ಗೊತ್ತಿಲ್ಲ. ಅವರಿಗೆ ನಾವು ಸಂಪೂರ್ಣವಾಗಿ ಶರಣು ಶರಣಾರ್ಥಿ ಅಂತ ಅಷ್ಟು ಹೇಳಿದ್ರೆ ಅದಕ್ಕಿಂತ ಮಿಗಿಲಾದ್ದಿನ್ನೇನು ಇಲ್ಲ. ಈ ಶರಣರ ಪ್ರಜ್ಞೆ ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಹನ್ನೆರಡನೆಯ ಶತಮಾನದಲ್ಲಿ ಕೇವಲ ಮೂವತ್ತಾರು ವರ್ಷದಲ್ಲಿ ಶರಣರು ಸಾಧಿಸಿದ್ದು ನಾವು ಎಷ್ಟು ನೂರು ವರ್ಷಗಳಿಂದ ಆಗ್ತಾ ಇಲ್ವಲ್ಲ, ಅವರ್ಯಾಕೆ ಹಾಗೆ ನಾವ್ಯಾಕೆ ಹೀಗೆ ಅನ್ನುವಂಥ ಪ್ರಶ್ನೆ ಇಟ್ಕೊಂಡು ಯೋಚನೆ ಮಾಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.